ಹತ್ತಿಯರೆ ಅತ್ಯಂತ ನಾಚಿಕೆಗೇಡಿನ ಸಂಗತಿ ಏನಪ್ಪಾ ಅಂತಂದ್ರೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಕಂಡು ಕೇಳರಿಯದ ಒಂದು ಘಟನೆ ಕಲ್ಬುರ್ಗಿ ಜಿಲ್ಲೆಯ ಚಿತಾಪುರದಲ್ಲಿ ನಡೀತು ವೆರಿ ಪ್ಯಾಥೆಟಿಕಲಿ ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ ಅಂಬೇಡ್ಕರ್ ಅಂತ ಹೇಳಿ ಅಂಬೇಡ್ಕರ್ ಪುಸ್ತಕವನ್ನ ಇಟ್ಕೊಂಡು ಇಡೀ ದೇಶದಾದ್ಯಂತ ತಿರುಗಾಡ್ತಾ ಇರ್ತಕ್ಕಂತ ಮತ್ತು ಸ್ವಾತಂತ್ರ್ಯ ಪೂರ್ವದಿಂದ ನಮ್ಮ ಪಾರ್ಟಿ ಇದೆ ಮತ್ತು ಬಹಳಷ್ಟುಗಳ ಕಾಲ ಬಹಳಷ್ಟು ವರ್ಷಗಳ ಕಾಲ ಈ ದೇಶವನ್ನ ಆಳದಂತ ಈ ರಾಜ್ಯವನ್ನ ಆಳದಂತ ಮತ್ತು ಬಹಳ ದೀರ್ಘಕಾಲ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಪಕ್ಷವನ್ನ ನಡೆಸಿ ಶಾಸಕರಾಗಿ ಮಂತ್ರಿಯಾಗಿ ಆಲ್ ಇಂಡಿಯಾ ಎ ಐ ಸಿ ಸಿ ಪ್ರೆಸಿಡೆಂಟ್ ಆಗಿ ಈ ಜಿಲ್ಲೆನಲ್ಲಿ ಇರ್ತಕ್ಕಂಥ ನಮ್ಮ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಕ್ಷೇತ್ರ ಚಿತಾಪುರ ಅಲ್ಲಿ ಇಡೀ ರಾಜ್ಯವೇ ತಲೆ ತಗ್ಸ್ತಕ್ಕಂಥ ಘಟನೆ ನಡೀತು ಬಹಳ ನೋವಿನಿಂದ ಹೇಳ್ತಾ ಇದ್ದಾರೆ ಏನ್ ತಪ್ಪು ಮಾಡಿದ್ರು ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಚಲುವಾದಿ ನಾರಾಯಣ ಸ್ವಾಮಿ ಅವರು ಯಾವ ತಪ್ಪಿಗೋಸ್ಕರ ಆ ಶಿಕ್ಷೆಯನ್ನ ಕೊಟ್ರಲ್ಲಿ ತಿರಂಗ ಜಾತವನ್ನ ಮಾಡಬಾರ್ದ ತಿರಂಗ ಜಾತ ಮಾಡೋದ್ ತಪ್ಪ ತಿರಂಗ ಜಾತವನ್ನ ಅಟೆಂಡ್ ಮಾಡಬಾರ್ದು ಕಾಸ್ಟ್ ಚಿತಾಪುರದಲ್ಲಿ ಅಂಥೇಳಿ ತಿರಂಗ ಜಾಥಾಕ್ಕೆ ಅಟೆಂಡ್ ಆಗಬಾರ್ದು ಮತ್ತು ಅಲ್ಲಿ ಭಾಷಣವನ್ನ ಮಾಡಬಾರ್ದು ಅಂಥೇಳಿ ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಬೈದಿದ್ದಾರೆ ಆ ಬೈದಿದ್ದಾರೆ ಅನ್ನುವಂಥ ಶಬ್ದ ಇಟ್ಕೊಂಡು ಚಿತಾಪುರದ ಗೆಸ್ಟ್ ಹೌಸ್ನಲ್ಲಿ ಸರ್ಕ್ಯೂಟ್ ಹೌಸ್ ನಲ್ಲಿ ಐದು ಗಂಟೆಗಳ ಕಾಲ ದಿಗ್ಬಂಧನದಲ್ಲಿ ಇಡೋದಕ್ಕೆ ಬಹಳ ಮುಖ್ಯವಾಗಿರುವ ಕಾರಣ ಇವರು ಬೈದಿದ್ದಾರೆ ನಮಗೆ ನೀವು ಸಾಕಷ್ಟು ಬೈದಿದ್ದೀರಿ ನಮ್ಮ ಪ್ರಧಾನಮಂತ್ರಿ ಬೈದಿದ್ದೀರಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಬೈದಿದ್ದೀರಿ ನಮ್ಮ ಗೃಹ ಮಂತ್ರಿ ಅಮಿತ್ ಶಾ ಅವ್ರಿಗೆ ಬೈದಿದ್ದೀರಿ ನಿಮಗಷ್ಟು ಯಾರು ಬೈದಿಲ್ಲ ಮತ್ತು ಪ್ರಜಾಪ್ರಭುತ್ವ ಅಂತ ಹೇಳ್ತಾ ಇರ್ತಕ್ಕಂಥ ಸಂವಿಧಾನ ಅಂತ ಹೇಳ್ತಾ ಇರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾ ಇರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಪ್ರಜಾಪ್ರಭುತ್ವಕ್ಕೆ ನಾಚಿಕೆ ಆಗೋ ರೀತಿನಲ್ಲಿ ಕಪ್ಪು ಮಸಿಯನ್ನ ಬಳದಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಪ್ರಿಯಾಂಕ ಖರ್ಗೆ ಅವರು ಆ ಒಂದು ಇಪ್ಪತ್ತಿಪ್ಪತ್ತೈದು ಜನ ಕಾಂಗ್ರೆಸ್ಸಿನ ಕಾರ್ಯಕರ್ತರನ್ನ ಆ ಒಂದು ಸರ್ಕ್ಯೂಟ್ ಹೌಸ್ ನಲ್ಲಿ ಬಿಟ್ಟು ಇವರು ಹೊರಗಡೆ ಮುಖ ತೊಳ್ಕೊಂಬರೋದಕ್ಕೆ ಹೋಗಂತ ಸಂದರ್ಭದಲ್ಲಿ ಹೊರಗಡೆಯಿಂದ ಲಾಕ್ ಮಾಡಿ ಸರ್ಕ್ಯೂಟ್ ಹೌಸ್ ನಲ್ಲಿ ದಿಗ್ಬಂಧನದಲ್ಲಿ ಇಟ್ಟು ಇದು ಪ್ರಜಾಪ್ರಭುತ್ವಕ್ಕೆ ಅಪಮಾನ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂತ ಹೇಳ್ತಾರೆ ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ ಆದ್ರಿಂದ ಏನು ನಮ್ಮ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿಯವರು ಅವರು ಕೂಡ ಎಸ್ ಸಿ ಸಮುದಾಯದವರು ಏನು ಸ್ವಜಾತಿಯವರು ಅಟ್ಲೀಸ್ಟ್ ಅದಕ್ಕಾದ್ರೂ ಕೂಡ ಅವರು ಇಷ್ಟೊಂದು ದೊಡ್ಡ ಮಟ್ಟದ ಶಿಕ್ಷೆಯನ್ನ ತಪ್ಪಿಸಬಹುದಾಗಿದೆ ಪೊಲೀಸರಂತೂ ಕೂಡ ನಿಸ್ಸಹಾಯಕರು ಒಂದ್ ರೀತಿಯಲ್ಲಿ ಪ್ರಿಯಾಂಕ ಖರ್ಗೆ ಅವರ ಕಾಲಾಳುಗಳು ಆಗಿಬಿಟ್ಟಿದ್ದರು ಅವರ ಅಣತಿಯಂತೆ ನಡೀತಾರೆ ಪೊಲೀಸರು ಆ ರೀತಿ ಪ್ರಿಯಾಂಕಾ ಖರ್ಗೆ ಅವರು ನಡ್ಕೊಳ್ತಾ ಇದ್ದಾರೆ ಒಂದ್ ರೀತಿ ಸರ್ವಾಧಿಕಾರಿಯಿಂದ ಮೆರೀತಾ ಇದ್ದಾರೆ ನಾನು ಬಹಳ ವಿವೇಚನೆಯಿಂದ ಈ ಶಬ್ದವನ್ನ ಹೇಳ್ತಾ ಇದ್ದೇನೆ ಸರ್ವಾಧಿಕಾರಿಯಂತೆ ಮೆರಿತಾ ಇದ್ದಾರೆ ಪ್ರಿಯಾಂಕ ಖರ್ಗೆ ಅವರು ಮತ್ತು ಮ್ಯಾನ್ ಹ್ಯಾಂಡ್ಲು ಕೂಡ ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರ ಮೇಲೆ ಉದಾಹರಣೆಗೆ ನಮ್ಮ ಅಂಬಾರಾಯ ಅಷ್ಟಗಿ ನಮ್ಮ ಎಕ್ಸ್ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತೆ ಅವರ ತಮ್ಮ ನಮ್ಮ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಲ್ಲ ಶಿವ ಅಷ್ಟಗಿ ನಮ್ಮ ಎಸ್ ಸಿ ಮೋರ್ಚಾದ ಕಾರ್ಯದರ್ಶಿ ಶಿವಕುಮಾರ್ ಅಷ್ಟಗಿ ಕೂಡ ಮ್ಯಾನ್ ಹ್ಯಾಂಡ್ಲು ಮಾಡಿದ್ದಾರೆ ಹೊಡೆದಿದ್ದಾರೆ ಮತ್ತು ಪೊಲೀಸರು ಆ ಕಾರ್ಯಕರ್ತರನ್ನ ಕಾಂಗ್ರೆಸ್ ಕಾರ್ಯಕರ್ತರನ್ನ ಹೊರಗಡೆ ಹೊರ್ಗಡೆ ಕಳಿಸಿ ಸರ್ಕ್ಯೂಟ್ ಹೌಸ್ನಿಂದ ನಮ್ಮ ತಿರಂಗ ಜಾತಿ ಅಟೆಂಡ್ ಮಾಡಿಸಬಹುದಾಗಿತ್ತು ಅಟೆಂಡ್ ಇಲ್ಲ ಕ್ಷಮೆಯನ್ನ ಕೇಳಿಸಿ ಅಂತ ಕ್ಷಮೆಯನ್ನ ಕೇಳಿಸ್ ವಿಷಾದವನ್ನು ವ್ಯಕ್ತಪಡಿಸ್ತಂಗ್ ಮಾಡಿದ್ದಾರೆ ಮನಸಾರೆ ವಿಷಾದವನ್ನು ವ್ಯಕ್ತಪಡಿಸ್ಲಿಲ್ಲ ನಮ್ಮ ಜಲವಾದಿ ನಾರಾಯಣ ಸ್ವಾಮಿಯವರು ಆದ್ರಿಂದ ಈ ರೀತಿ ಗುಲ್ಬರ್ಗದಲ್ಲಿ ಏನು ಸರ್ವಾಧಿಕಾರ ಇದೆ ಸಾಕಷ್ಟು ಅತ್ಯಾಚಾರಗಳು ನಡೆದಿದೆ ಸಾಕಷ್ಟು ಗೂಂಡಾಯಿಸಮ್ ಮೆರಿತಾ ಇದೆ ಈ ಜಿಲ್ಲೆನಲ್ಲಿ ಮರಳು ದಂಧೆ ನಡೀತಾ ಇದೆ ಈ ಅನೇಕ ವಿಷಯಗಳನ್ನ ತೆಗೆದುಕೊಂಡು ಬಹುಶಃ ಪಾಪದ ಕೊಡ ತುಂಬಿದೆ ಅನ್ನ ಕಾಣುತ್ತೆ ಪ್ರಿಯಾಂಕಾ ಖರ್ಗೆ ಅವರ ಪಾಪದ ಕೊಡ ತುಂಬಿದೆ ಆದ್ರಿಂದ ನಾವು ಎರಡು ಪಹ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಯನ್ನು ಮೂರು ಪಾಳ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಯನ್ನ ಇಟ್ಕೊಂಡು ನಾಳೆ ದಿವಸ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಒಂದು ಧರಣಿ ಸತ್ಯಾಗ್ರಹವನ್ನು ನಾವು ಮಾಡೋರಿದ್ದೇವೆ ನಾಳೆ ಹತ್ತುವರೆಗೆ ಡಿಮ್ಯಾಂಡ್ ಏನು ಒಂದನೇದು ಮಾನ್ಯ ಮುಖ್ಯಮಂತ್ರಿಗಳು ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇದ್ರೆ ಸಂವಿಧಾನದ ಬಗ್ಗೆ ಒಂದು ವಿಶ್ವಾಸ ಇದ್ರೆ ಪ್ರತಿಪಕ್ಷದ ನಾಯಕರು ಬೇಕು ರಾಜ್ಯಕ್ಕೆ ಅಂತ ಇದ್ರೆ ಈಗಾಗಲೇ ಹದಿನೆಂಟು ಜನ ಶಾಸಕರನ್ನು ಸಸ್ಪೆಂಡ್ ಮಾಡಿದ್ದಾರೆ ಅದಿರಲಿ ಜೇವರ್ಗಿನಲ್ಲಿ ನಮ್ಮ ಏನು ಪುರಸಭಾ ಸದಸ್ಯರ ಮತದಾನಕ್ಕೆ ಅವಕಾಶ ಮಾಡಲಿಲ್ಲ ಪೊಲೀಸರೇ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಈ ರೀತಿ ಪ್ರಜಾಪ್ರಭುತ್ವವನ್ನು ಹತ್ತಿಕ್ ಬಿಟ್ಟಿದ್ದಾರೆ ಈ ಜಿಲ್ಲೆನಲ್ಲಿ ಆದ್ರಿಂದ ಇದೆಲ್ಲದಕ್ಕೂ ಕಾರಣ ಈ ಪ್ರಿಯಾಂಕಾ ಖರ್ಗೆ ಎನ್ನುವಂತ ಸರ್ವಾಧಿಕಾರದ ಬೆಡಂಭೂತ ಈ ಪ್ರಿಯಾಂಕಾ ಖರ್ಗೆ ಅವರನ್ನ ಸಚಿವ ಸ್ಥಾನದಿಂದ ಕಿತ್ ಹಾಕಬೇಕು ಸಚಿವ ಸಂಪುಟದಿಂದ ಕಿತ್ ಹಾಕಬೇಕು ಎರಡನೇ ಡಿಮ್ಯಾಂಡ್ ಯಾರ ಅವರ ಅಣತಿಯಂತೆ ಪೊಲೀಸ್ ಅಧಿಕಾರಿಗಳು ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅವರು ಮಹೇಶ್ ಮೇಗಣ್ಣನ್ ಅವ್ರ ಶಂಕರ್ ಗೌಡ ಪಾಟೀಲ್ ಅವರು ಇರ್ಬೋದು ಚಂದ್ರಶೇಖರ್ ತಿಗಡಿ ಅವರು ಇರ್ಬೋದು ಇನ್ನಿತರ ಯಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ ಅವರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಮತ್ತೆ ನಮ್ಮ ಕಾರ್ಯಕರ್ತರ ಮೇಲೆ ಹಾಕಿರ್ತಕ್ಕಂತ ಕೇಸ್ಗಳನ್ನ ವಾಪಸ್ ಪಡಿಬೇಕು ಮತ್ತು ನಮ್ಮ ಚರವಾದಿ ನಾರಾಯಣ ಸ್ವಾಮಿ ಅವರಿಗೆ ಏನು ಕಿರುಕುಳವನ್ನ ಕೊಟ್ಟಿದ್ದಾರೆ ಗೃಹ ಬಂಧನ ಏನೋ ಏನು ದಿಗ್ಬಂಧನದಲ್ಲಿ ಇಟ್ಟಿದ್ದಾರೆ ಇದರ ಸಂಪೂರ್ಣ ತನಿಖೆ ಆಗಬೇಕು ನ್ಯಾಯಾಂಗ ತನಿಖೆ ಆಗ್ಬೇಕಿದೆ ಎಷ್ಟು ಸುಮಾರು ನನ್ನ ಪ್ರಕಾರ ಹತ್ತಾರು ಫೋನ್ಗಳು ಬಂದಿದೆ ಪ್ರಿಯಾಂಕಾ ಖರ್ಗೆ ಅವ್ರ ಕಡೆಯಿಂದ ಪ್ರಿಯಾಂಕಾ ಇಲ್ಲ ನಾನು ಮಾಡಿಲ್ಲ ಅಂತ ಹೇಳ್ಬೋದೇನ ಗೊತ್ತಿಲ್ಲ ನನಗೆ ನ್ಯಾಯಾಂಗ ತನಿಖೆ ಆಗಬೇಕು ಈ ಬೇಡಿಕೆಗಳನ್ನು ಇಟ್ಕೊಂಡು ನಾಳೆ ದಿವಸ ನಾವು ಗುಲ್ಬರ್ಗ ಜಿಲ್ಲೆಯಿಂದ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ನಾವು ಕರೆ ಕೊಡ್ತಾ ಇದ್ದೇವೆ ಜಿಲ್ಲಾಧಿಕಾರಿಯವರು ಕೂಡ ಅವರ ಅಣತಿಯತ್ತಲೇ ನಡ್ಕೊಳ್ತಾ ಇದ್ದಾರೆ ಇಲ್ಲಿ ಸರ್ಕಾರದ ಯಾವುದೇ ಅಧಿಕಾರಿಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡಕ್ ಆಗೇ ಇಲ್ಲ ಇಲ್ಲಿ ಏನೇ ಆದರೂ ಕೂಡ ಪ್ರಿಯಾಂಕಾ ಖರ್ಗೆ ಅವರು ಹೇಳಿದ್ದೇ ಆಗೋದು ಈ ರೀತಿ ವರ್ತನೆ ಏನಿದೆ ಈ ರೀತಿ ಸರ್ವಾಧಿಕಾರ ಸರ್ವಾಧಿಕಾರಿ ಧೋರಣೆ ಏನಿದೆ ಇದು ಖಂಡಿತ ಪ್ರಜಾಪ್ರಭುತ್ವಕ್ಕೆ ಶೋಭೆಯಲ್ಲ ಇನ್ನೂ ಒಂದು ಮಾತು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ ಅವರ ಪೂಜ್ಯ ತಂದೆಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಇದು ಶೋಭೆ ತರೋದಿಲ್ಲ ಈ ತರ ನಡೆಸ್ಕೊಳ್ಳದ ಐದಾರು ಗಂಟೆ ದಿಗ್ಬಂಧನದಲ್ಲಿಡದ ಪ್ರತಿಪಕ್ಷ ನಾಯಕರನ್ನ ಏನ್ ತಪ್ಪು ಮಾಡಿದ್ರು ನೀ ವಿಶ್ವಸಾರ್ಪ ಅಂತ ಕರೀಲಿಲ್ವಾ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಆದ್ರಿಂದ ಬೇಡಿಕೆಗಳನ್ನು ಇಟ್ಕೊಂಡು ನಾಳೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರೆ ಶ್ರೀಯುತ ವಿಜೇಂದ್ರ ಅವರು ಆರ್ ಅಶೋಕ್ ಅವರು ಬರ್ತಾರೆ ನಮ್ಮ ಗೋವಿಂದ್ ಕಾರ್ಜೋಡ್ ಅವರು ಬರ್ತಾರೆ ಸಿ ಟಿ ರವಿ ಅವರು ಬರ್ತಾರೆ ಇನ್ನು ಹತ್ತಾರು ಜನ ಶಾಸಕರು ಕೂಡ ನಾಳೆ ಬರ್ತಾರೆ ನಾವು ಈ ಬೇಡಿಕೆಗಳನ್ನು ಈಡೇರೋವರೆಗೂ ಸಚಿವ ಸಚಿವ ಸಂಪುಟದಿಂದ ಅವರನ್ನ ಕಿತ್ತಾಕುವವರೆಗೆ ನಮ್ಮ ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ ಅಂಬರಾಯ ಅಂಬರಾಯ ಅಸ್ಗಿ ಮತ್ತು ಶಿವ ಅವರು ಏನು ಇಷ್ಟೊಂದು ಕಿರುಕುಳವನ್ನು ಓಡಾಡಿಸಿ ಹೊಡೆದಿದ್ದಾರೆ ಈ ತರ ಅನೇಕ ಪ್ರಕರಣಗಳು ಹತ್ಯೆಗಳಾಗಿದ್ದಾರೆ ಬಿಕಾಸ್ ಆಫ್ ಪ್ರಿಯಾಂಕಾ ಖರ್ಗೆ ಅವ್ರು ಯಾವನು ಕೂಡ ಸ್ವತಂತ್ರವಾಗಿ ತನಿಖೆಗಳಾಗಿ ತೀರ್ಪುಗಳು ಹೊರಗಡೆ ಬರ್ತಾ ಇಲ್ಲ ಆದ್ರಿಂದ ಅಹಂಕಾರ ಸೊಕ್ಕಿನಿಂದ ಮೆರಿತಾ ಇದ್ದ ಬಹುಶಃ ಪಾಪದ ಕೊಡ ತುಂಬಿದೆ ಅನ್ನೋ ಕಾಣ ಆದ್ರಿಂದ ಈ ಒಂದು ಸಚಿವ ಸ್ಥಾನ ಸಚಿವ ಸಂಪುಟದಿಂದ ಅವ್ರನ್ನ ಕಿತ್ತಾಕಬೇಕು ಮತ್ತು ಪೊಲೀಸ್ ಅಧಿಕಾರಿಗಳು ಯಾರು ಅವರ ಅಂತ ಕೆಲಸವನ್ನ ಮಾಡಿದ್ದಾರೆ ಸೈವನ್ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ರೀ ಪ್ರತಿಪಕ್ಷ ನಾಯಕ ಶಾಡೋ ಚೀಫ್ ಮಿನಿಸ್ಟರ್ ಅವ್ರಿಗೆ ಈ ತರ ನಡೆಸ್ಕೊಳ್ಳೋದು ಒಬ್ಬ ದಲಿತ ನಾಯಕನನ್ನ ಈ ತರ ಕಿರುಕುಳ ಕೊಟ್ಟಿರ್ತಕ್ಕಂಥದ್ದು ಇದಕ್ಕೆ ನಾವು ಗೌರವ ನಿನ್ನೆ ಬೆಂಗಳೂರಿನಲ್ಲಿ ರಾಜ್ಯಪಾಲರಿಗೂ ಕೂಡ ನಾವು ಮನವಿ ಪತ್ರವನ್ನ ಸಲ್ಲಿಸಿದ್ದೇವೆ